ಒಬ್ಬ ಪ್ರತಿಷ್ಠಿತ ಕಂಪನಿಯ ಸಿಇಒ ಗಳಿಸುವಷ್ಟು ಆದಾಯವನ್ನ ಒಬ್ಬ ಕಾರ್ಮಿಕ ಗಳಿಸೋದಕ್ಕೆ ಆತನಿಗೆ ಎಷ್ಟು ವರ್ಷ ಬೇಕು ಗೊತ್ತಾ ನಿಮಗೆ? ಒಂಬೈನೂರ ನಲವತ್ತೊಂದು ವರ್ಷಗಳು. ಸಮಾನ ನಾಗರಿಕ ಸಂಹಿತೆಯನ್ನ ಜಾರಿಗೊಳಿಸುವ ಮೊದಲು ಅದಕ್ಕಿಂತಲೂ ಮುಖ್ಯವಾದಂತಹ ಬೇರೆ ಕೆಲಸಗಳಿವೆ ಅಂತ ಯಾಕೆ ಉತ್ತರಾಖಂಡದ ಬಿಜೆಪಿ ಸರ್ಕಾರಕ್ಕೆ ಅನ್ನಿಸ್ಲಿಲ್ಲ? ದೇಶದಲ್ಲಿನೇ ಏಕರೂಪ ನಾಗರಿಕ ಸಂಹಿತೆ ಜಾರಿಗೊಳಿಸಿದಂತಹ ಪ್ರಪ್ರಥಮ ರಾಜ್ಯ ಉತ್ತರಾಖಂಡ ಅಂತ ಹೆಮ್ಮೆ ಪಡುವಂತಹ ಮುಖ್ಯಮಂತ್ರಿಗೆ ಕಣ್ಣೆದುರೇ ಇರುವಂತಹ ಇತರ ಘೋರ ಅಸಮಾನತೆಗಳ ಬಗ್ಗೆ ಯಾಕೆ ಕಳವಳ ಆಗ್ತಾ ಇಲ್ಲ? ಹೇಗೆ ಸಮಾನ ನಾಗರಿಕ ಸಂಹಿತೆ ಹೆಸರಲ್ಲಿ ಇರುವಂತಹ ಹತ್ತಾರು ಬೇರೆ ಘೋರ ಅಸಮಾನತೆಗಳನ್ನ ಮುಚ್ಚಾಕ್ಲಾಗ್ತಾ ಇದೆ? ಏಕರೂಪ ನಾಗರಿಕ ಸಂಹಿತೆಗೂ ಮೊದಲು ಮಾಡಬೇಕಾಗಿದ್ದು ಸಮಾನ ಸಂಪತ್ತಿನ ನಿರ್ವಹಣೆಗೆ ಅಗತ್ಯವಾದಂತಹ ಏಕರೂಪ ಸಂಪತ್ತು ಸಂಹಿತೆ ಅಲ್ವಾ? ದೇಶದ ಜನರಿಗೆ ಸಮಾನ ಗುಣಮಟ್ಟದ ಶೈಕ್ಷಣಿಕ ಹಕ್ಕುಗಳ ಸಂಹಿತೆ ಯಾಕೆ ಬೇಡ? ಸಮಾನ ವಸತಿ ಹಕ್ಕುಗಳ ಸಂಹಿತೆ ಯಾಕಿಲ್ಲ? ಸಮಾನ ಜೀವನ ಶೈಲಿ ಸಂಹಿತೆ ಕೂಡ ಈ ದೇಶಕ್ಕೆ ಬಹಳ ಮುಖ್ಯ ಅಲ್ವಾ? ಎಲ್ರಿಗೂ ಸಮಾನ ಹಕ್ಕುಗಳ ಸಂಹಿತೆ ಮೊದಲು ಜಾರಿ ಆಗ್ಬೇಕಲ್ವಾ? ಸಮಾನ ಅವಕಾಶ ಸಂಹಿತೆ ಇದ್ರೆ ಎಲ್ಲರ ಬದುಕಿನಲ್ಲೂ ಬಹಳ ದೊಡ್ಡ ಬದಲಾವಣೆಗೆ, ಕಲ್ಯಾಣಕ್ಕೆ ಕಾರಣವಾಗುತ್ತಲ್ವಾ? ಜಾತಿ, ವರ್ಗ ಮತ್ತೆ ಆದಾಯದ ಆಧಾರದಲ್ಲಿ ನಮ್ಮ ದೇಶದಲ್ಲಿರುವಂತಹ ಅಸಮಾನತೆ ಅದು ಎಷ್ಟು ದೊಡ್ಡದು. ಸಂವಿಧಾನ ವಿರೋಧಿ ಸಮಾನ ನಾಗರಿಕ ಸಂಹಿತೆಗೂ ಮೊದಲು ಈ ದೇಶದಲ್ಲಿ ಜಾರಿ ಆಗಲೇಬೇಕಾದಂಥ ಸಂವಿಧಾನದ ಆಶಯದ ಸಮಾನ ಸಂಹಿತೆಗಳು ಯಾವುದೆಲ್ಲ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಸಮಾನ ನಾಗರಿಕ ಸಂಹಿತೆಗೂ ಮೊದಲು ನಮ್ಮ ದೇಶದಲ್ಲಿ ಯಾವುದ್ರಲ್ಲೆಲ್ಲ ಸಮಾನತೆ ಬರಬೇಕಾಗಿದೆ ಅನ್ನೋದ್ರ ಬಗ್ಗೆ ನಿಮಗೇನೀಗ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕನ್ನ ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇಂದು ಜನವರಿ ಇಪ್ಪತ್ತೇಳರಿಂದ ಉತ್ತರಾಖಂಡದಲ್ಲಿ ಸಮಾನ ನಾಗರಿಕ ಸಂಹಿತೆಯನ್ನ ಜಾರಿಗೊಳಿಸಲಾಗ್ತಾ ಇದೆ. ಇಡೀ ದೇಶದಲ್ಲಿ ಸಮಾನ ನಾಗರಿಕ ಸಂಹಿತೆಯನ್ನ ಜಾರಿಗೊಳಿಸಿದಂತಹ ಪ್ರಪ್ರಥಮ ರಾಜ್ಯ ಉತ್ತರಾಖಂಡ ಅಂತ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಅವರು ಬಹಳ ಹೆಮ್ಮೆಯಿಂದ ಘೋಷಿಸಿದ್ದಾರೆ. ಈ ಕಾನೂನಿನ ಜಾರಿಯೊಂದಿಗೆ ಸಮಾಜದಲ್ಲಿ ಎಲ್ಲಾ ನಾಗರಿಕರಿಗೆ ಸಮಾನ ಹಕ್ಕುಗಳು ಹಾಗೂ ಹೊಣೆಗಾರಿಕೆಗಳು ಖಾತರಿಯಾಗಲಿವೆ ಅಂತ ಅವರು ಪ್ರತಿಪಾದಿಸಿದ್ದಾರೆ. ಕಾಯ್ದೆಯ ನಿಯಮಗಳ ಅನುಷ್ಠಾನಕ್ಕೆ ಅನುಮೋದನೆ ಹಾಗೆ ಸಂಬಂಧಿತ ಅಧಿಕಾರಿಗಳಿಗೆ ತರಬೇತಿ ಸೇರಿದಂತೆ ಎಲ್ಲಾ ಸಿದ್ಧತೆಗಳನ್ನ ಪೂರ್ಣಗೊಳಿಸಲಾಗಿದೆ ಅಂತ ಅವರು ಹೇಳಿದ್ದಾರೆ. ರಾಷ್ಟ್ರಪತಿಗಳ ಅಂಕಿತದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೆರಡರಂದು ಸಮಾನ ನಾಗರಿಕ ಕಾಯ್ದೆಯ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಏನಿದು ಏಕರೂಪ ನಾಗರಿಕ ಸಂಹಿತೆ? ಸ್ವಲ್ಪ ನಾವಿದನ್ನಲ್ಲಿ ಗಮನಿಸೋದಾದ್ರೆ ಯಾವುದೇ ಜಾತಿ, ಧರ್ಮ, ಪ್ರಾಂತ್ಯ ಭೇದ ಮಾಡದೆ ದೇಶದ ಎಲ್ರಿಗೂ ಒಂದೇ ಕಾನೂನು ಇರಬೇಕು ಅನ್ನೋದೇ ಈ ಏಕರೂಪ ನಾಗರಿಕ ಸಂಹಿತೆ. ಸಂವಿಧಾನದ ಆರ್ಟಿಕಲ್ ನಲವತ್ನಾಲ್ಕರ ಆಶಯ ಕೂಡ ಅದೇ ಆಗಿದೆ. ದೇಶದ ಎಲ್ಲಾ ನಾಗರಿಕರಿಗೂ ಒಂದೇ ಕಾನೂನು ಇರಬೇಕು ಅಂತ ನಮ್ಮ ಸಂವಿಧಾನ ಪ್ರತಿಪಾದಿಸುತ್ತೆ. ಹಾಗೆ ನೋಡಿದ್ರೆ ದೇಶದಲ್ಲಿ ಕ್ರಿಮಿನಲ್ ಕಾನೂನು ಎಲ್ರಿಗೂ ಒಂದೇ ಇದೆ. ಕ್ರಿಮಿನಲ್ಗಳಿಗೆ ಜಾತಿ, ಧರ್ಮ ಭೇದ ಇಲ್ಲದೆ ಎಲ್ಲರನ್ನ ಒಂದೇ ರೀತಿಯಲ್ಲಿ ಪರಿಗಣಿಸಿ ಶಿಕ್ಷೆಯನ್ನ ನೀಡಲಾಗುತ್ತೆ. ಆದ್ರೆ ವೈಯಕ್ತಿಕ ಕಾನೂನು, ಸಿವಿಲ್ ಕಾನೂನಿನಲ್ಲಿ ಮಾತ್ರ ಬದಲಾವಣೆ ಇತ್ತು. ಏಕರೂಪ ನಾಗರಿಕ ನೀತಿ ಸಂಹಿತೆ ಜಾರಿಗೆ ಬಂದಾಗ ಎಲ್ಲಾ ಕಾನೂನುಗಳು ಎಲ್ರಿಗೂ ಒಂದೇ ಆಗ್ತವೆ. ಈಗ ದೇಶದಲ್ಲಿ ಮೊದಲನೇದಾಗಿ ಉತ್ತರಾಖಂಡದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಯಾಗಿದೆ.
ಲೋಕಸಭೆ ಚುನಾವಣೆಯಲ್ಲಿ ತೀವ್ರ ಹಿನ್ನಡೆ ಕಂಡ ಬಳಿಕ ಬಿಜೆಪಿ ಈಗ ಏಕರೂಪ ನಾಗರಿಕ ಸಂಹಿತೆ ಹೆಸರಲ್ಲಿ ಹೊಸ ಧ್ರುವೀಕರಣದ ರಾಜಕೀಯವನ್ನು ಪ್ರಾರಂಭ ಮಾಡಿದೆ. ಏಕರೂಪ ನಾಗರಿಕ ಸಂಹಿತೆಗೂ ಮೊದಲು ಮಾಡಬೇಕಾಗಿದ್ದು ಬಹಳಷ್ಟಿದೆ ಅನ್ನೋದನ್ನ ಅದು ಬೇಕಂತಾನೆ ಕಡೆಗಣಿಸ್ತಾ ಇದೆ. ಯಾವುದೇ ಒಂದು ಸರ್ಕಾರ ತನ್ನ ಜನರಿಗಾಗಿ ಮಾಡಬೇಕಾದಂಥ ಕೆಲಸಗಳು ಏನಿರುತ್ತವೆ ಅನ್ನೋದನ್ನ ನೋಡಿದ್ರೆ ಅದರ ವ್ಯಾಪ್ತಿ ಬಹಳ ದೊಡ್ಡದಿದೆ. ಸಂವಿಧಾನದ ವಿಧಿ ಮೂವತ್ತಾರರಿಂದ ಐವತ್ತೊಂದರವರೆಗೆ ರಾಜ್ಯ ನೀತಿಯ ವಿಭಿನ್ನ ನಿರ್ದೇಶಕ ತತ್ವಗಳನ್ನು ವಿವರಿಸಲಾಗಿದೆ. ಅವನ್ನ ಸ್ಥೂಲವಾಗಿ ಗಮನಿಸೋದಾದ್ರೆ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಸಾಮಾಜಿಕ, ಆರ್ಥಿಕ ಮತ್ತೆ ರಾಜಕೀಯ ನ್ಯಾಯ ಇರುವಂತಹ ವ್ಯವಸ್ಥೆಯನ್ನ ನಿಶ್ಚಿತಗೊಳಿಸುವ ಮತ್ತೆ ಸಂರಕ್ಷಿಸುವ ಮೂಲಕ ಜನತೆಯ ಕಲ್ಯಾಣಕ್ಕೆ ರಾಜ್ಯ ಆದ್ಯತೆಯನ್ನ ನೀಡಬೇಕು ಅನ್ನೋದು ರಾಜ್ಯ ನೀತಿಯ ವಿಭಿನ್ನ ನಿರ್ದೇಶಕ ತತ್ವಗಳ ಆಶಯ. ಇಲ್ಲಿ ವಿಶೇಷವಾಗಿ ಆದಾಯದಲ್ಲಿನ ಅಸಮಾನತೆ ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ವೈಯಕ್ತಿಕವಾಗಿ ಮಾತ್ರ ಅಲ್ಲದೆ ಬೇರೆ ಬೇರೆ ಪ್ರದೇಶ, ವೃತ್ತಿಗಳ ಜನರಲ್ಲಿ ಸ್ಥಾನಮಾನ, ಸೌಲಭ್ಯ ಮತ್ತೆ ಅವಕಾಶಗಳಲ್ಲಿನ ಅಸಮಾನತೆ ಇಲ್ಲವಾಗಿಸೋದಕ್ಕೆ ಪ್ರಯತ್ನ ಪಡಬೇಕು. ಸಮಾನ ಜೀವನ ನಿರ್ವಹಣೆ ಹಕ್ಕು, ಎಲ್ಲರ ಹಿತ ಸಾಧನೆಗೆ ಸಹಾಯಕವಾಗುವಂತೆ ಸಂಪತ್ತಿನ ಹಂಚಿಕೆ, ಲಿಂಗ ತಾರತಮ್ಯ ಇಲ್ಲದೆ ಸಮಾನ ಕೆಲಸಕ್ಕೆ ಸಮಾನ ವೇತನ, ಮಕ್ಕಳ ದುರ್ಬಳಕೆಯಾಗದಂತೆ ನೋಡ್ಕೊಳ್ಳೋದು, ಹಾಗೆ ಆರೋಗ್ಯಕರ ಮತ್ತೆ ಘನತೆಯ ವಾತಾವರಣದಲ್ಲಿ ಮಕ್ಕಳ ಬೆಳವಣಿಗೆಗೆ ಅವಕಾಶ, ಸಮಾನ ನ್ಯಾಯ ಮತ್ತೆ ಉಚಿತ ಕಾನೂನು ನೆರವು, ಗ್ರಾಮ ಪಂಚಾಯಿತಿಗಳ ಸಂಘಟನೆ, ಕೆಲಸ, ಶಿಕ್ಷಣ ಮತ್ತೆ ಸರ್ಕಾರದ ನೆರವನ್ನು ಪಡೆಯುವಂತ ಹಕ್ಕಿನ ರಕ್ಷಣೆ, ಕೆಲಸ ಮಾಡಲು ನ್ಯಾಯೋಚಿತ ಮತ್ತೆ ಮಾನವೋಚಿತ ಪರಿಸ್ಥಿತಿಗಳಿರುವಂತೆ ಹಾಗೂ ಪ್ರಸೂತಿ ಪ್ರಯೋಜನ ಸಿಗುವಂತೆ ನೋಡ್ಕೊಳ್ಳೋದು, ಕೆಲಸಗಾರರಿಗೆ ಜೀವನ ನಿರ್ವಹಣಾ ಮಜೂರಿ ಮತ್ತೆ ಉತ್ತಮ ಜೀವನ ಮಟ್ಟವನ್ನು ನಿಶ್ಚಿತಗೊಳಿಸುವಂತಹ ಕೆಲಸದ ಸ್ಥಿತಿಗಳನ್ನು ನಿರ್ಮಿಸೋದು, ಕೈಗಾರಿಕೆಗಳ ಆಡಳಿತದಲ್ಲಿ ಕೆಲಸಗಾರರು ಭಾಗವಹಿಸೋದನ್ನ ಖಚಿತಪಡಿಸಿಕೊಳ್ಳೋದು, ಸಹಕಾರ ಸಂಘಗಳ ಸಂವರ್ಧನೆ, ನಾಗರಿಕರಿಗೆ ಏಕರೂಪದ ಸಿವಿಲ್ ಸಂಹಿತೆ ಇರುವಂತೆ ಪ್ರಯತ್ನಿಸೋದು, ಆರು ವರ್ಷ ತುಂಬುವರೆಗಿನ ಶೈಶವಾವಸ್ಥೆ ಎಲ್ಲಾ ಮಕ್ಕಳ ಆರೈಕೆ ಮತ್ತು ಅವರಿಗೆ ಶಿಕ್ಷಣವನ್ನು ಒದಗಿಸೋದು, ಅನುಸೂಚಿತ ಜಾತಿ, ಬುಡಕಟ್ಟು, ಇತರ ದುರ್ಬಲ ವರ್ಗಗಳ ಶೈಕ್ಷಣಿಕ ಮತ್ತೆ ಆರ್ಥಿಕ ಹಿತಾಸಕ್ತಿಗಳ ಸಂವರ್ಧನೆ, ಪೌಷ್ಟಿಕತೆಯ ಮಟ್ಟ ಮತ್ತೆ ಜೀವನ ಮಟ್ಟವನ್ನು ಹೆಚ್ಚಿಸೋದು, ಸಾರ್ವಜನಿಕ ಆರೋಗ್ಯವನ್ನು ಸುಧಾರಿಸೋದು, ಕೃಷಿ ಮತ್ತೆ ಪಶುಸಂಗೋಪನೆಯ ಸಂಘಟನೆ, ಪರಿಸರ ಸಂರಕ್ಷಣೆ, ಸುಧಾರಣೆ ಹಾಗೂ ಅರಣ್ಯ ವನ್ಯಜೀವಿಗಳ ರಕ್ಷಣೆ, ರಾಷ್ಟ್ರೀಯ ಮಹತ್ವವುಳ್ಳಂತಹ ಸ್ಮಾರಕ, ಸ್ಥಳ, ವಸ್ತುಗಳ ಸಂರಕ್ಷಣೆ, ನ್ಯಾಯಾಂಗವನ್ನ ಕಾರ್ಯಾಂಗದಿಂದ ಪ್ರತ್ಯೇಕಿಸೋದು, ಅಂತಾರಾಷ್ಟ್ರೀಯ ಶಾಂತಿ ಮತ್ತೆ ಭದ್ರತೆಯ ಸಂವರ್ಧನೆ, ಇಷ್ಟನ್ನ ರಾಜ್ಯ ಖಚಿತಪಡಿಸ್ಕೊಳ್ಬೇಕಾಗತ್ತೆ. ಒಂದು ರಾಜ್ಯವಾಗಿ ಉತ್ತರಾಖಂಡ್ ದೇಶದಲ್ಲೇ ಮೊದಲನೆಯದಾಗಿ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೊಳಿಸ್ತಾ ಇರೋದಾಗಿ ಹೆಮ್ಮೆ ಪಡುವಾಗ ಅದು ಈ ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳನ್ನ ಎಷ್ಟರ ಮಟ್ಟಿಗೆ ಪಾಲಿಸ್ತಾ ಇದೆ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ. ನಮ್ಮ ನಡುವೆನೆ ಈಗ ಎಷ್ಟು ದೊಡ್ಡ ಅಸಮಾನತೆ ಇದೆ ಅನ್ನೋದನ್ನ ಸ್ವಲ್ಪ ನಾವು ವಿವರವಾಗಿ ನೋಡ್ಬೇಕು. ಆಕ್ಸ್ಫಾಮ್ ಹೇಳೋ ಪ್ರಕಾರ ಭಾರತದಲ್ಲಿರೋದು ತೀವ್ರ ಅಸಮಾನತೆ. ಅಸಮಾನತೆಯ ವಿರುದ್ಧ ಹೋರಾಡಿ ಬಡತನವನ್ನ ನಿವಾರಿಸಬೇಕಾಗಿರುವಂತಹ ಅಗತ್ಯದ ಬಗ್ಗೆಯೂ ಕೂಡ ಅದು ಕರೆ ನೀಡುತ್ತೆ. ಭಾರತದಲ್ಲಿ ವಿಶೇಷವಾಗಿ ಕಳವಳಕಾರಿ ಸಂಗತಿ ಏನು ಅಂತ ಅಂದ್ರೆ ಜಾತಿ, ಧರ್ಮ, ಪ್ರದೇಶ ಮತ್ತೆ ಲಿಂಗದ ಮೂಲಕ ಈಗಾಗಲೇ ಛಿದ್ರಗೊಂಡಿರುವಂತಹ ಸಮಾಜಕ್ಕೆ ಆರ್ಥಿಕ ಅಸಮಾನತೆಯು ಕೂಡ ಸೇರ್ಪಡೆಯಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅದು ಗಮನ ಸೆಳೆಯುತ್ತೆ. ಭಾರತ ವಿಶ್ವದ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ಆರ್ಥಿಕಗಳಲ್ಲಿ ಒಂದಾಗಿದ್ರು ಅದು ಅತ್ಯಂತ ಅಸಮಾನ ದೇಶಗಳಲ್ಲಿ ಒಂದಾಗಿದೆ ಅನ್ನುವಂಥ ಕಟು ವಾಸ್ತವದ ಬಗ್ಗೆಯೂ ಕೂಡ ಆ ವರದಿ ಹೇಳುತ್ತೆ. ಕಳೆದ ಮೂರು ದಶಕಗಳಿಂದ ಅಸಮಾನತೆ ತೀವ್ರವಾಗಿ ಏರ್ತಾ ಇದೆ. ಶ್ರೀಮಂತರು ಕ್ರೋನಿ ಕ್ಯಾಪಿಟಲಿಸಂ ಮತ್ತೆ ಆನುವಂಶಿಕತೆಯ ಮೂಲಕ ಸೃಷ್ಟಿಯಾದಂಥ ಸಂಪತ್ತಿನ ದೊಡ್ಡ ಪಾಲನ್ನ ಅನುಭವಿಸ್ತಾ ಇದ್ದಾರೆ ಅಂತ ಆಕ್ಸ್ಫಾಮ್ ವರದಿ ಹೇಳುತ್ತೆ. ಬಡವರು ಇನ್ನೂ ಕನಿಷ್ಠ ವೇತನವನ್ನ ಗಳಿಸೋದಿಕ್ಕೆ ಮತ್ತೆ ಗುಣಮಟ್ಟದ ಶಿಕ್ಷಣ ಮತ್ತೆ ಆರೋಗ್ಯ ಸೇವೆಗಳನ್ನ ಪಡೆಯೋದಿಕ್ಕೆ ಹೆಣಗಾಡ್ತಾ ಇರುವಾಗ ಇನ್ನೊಂದು ವರ್ಗದವರು ಹೆಚ್ಚು ವೇಗವಾಗಿ ಶ್ರೀಮಂತರಾಗ್ತಾ ಇದ್ದಾರೆ ಅಂತ ಹೇಳುತ್ತೆ ಆ ವರದಿ. ಇನ್ನು ಬೆಳೀತಾ ಇರುವಂತಹ ಆರ್ಥಿಕ ಅಂತರಂಗಗಳು ಮತ್ತೆ ಹೆಚ್ಚುತ್ತಾ ಇರುವಂತಹ ಅಸಮಾನತೆಗಳು ಮಹಿಳೆಯರು ಮತ್ತೆ ಮಕ್ಕಳ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತವೆ ಅಂತ ಕೂಡ ಅದು ಎಚ್ಚರಿಸುತ್ತೆ. ಈ ಅಸಮಾನತೆ ಎಷ್ಟು ಭಯಾನಕವಾಗಿದೆ ಅನ್ನೋದನ್ನ ಕೆಲವು ಪ್ರಮುಖ ಸಂಖ್ಯೆಗಳೊಂದಿಗೆ ನಾವು ನೋಡೋದಾದ್ರೆ, ಮೊದಲನೇದಾಗಿ ಭಾರತೀಯ ಜನಸಂಖ್ಯೆಯ ಅಗ್ರ ಶೇಕಡ ಹತ್ತರಷ್ಟು ಜನರು ಒಟ್ಟು ರಾಷ್ಟ್ರೀಯ ಸಂಪತ್ತಿನ ಶೇಕಡ ಎಪ್ಪತ್ತೇಳರಷ್ಟನ್ನ ಹೊಂದಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿನ ಒಟ್ಟು ಸಂಪತ್ತಿನ ಶೇಕಡ ಎಪ್ಪತ್ಮೂರರಷ್ಟು ಪಾಲು ಅತ್ಯಂತ ಶ್ರೀಮಂತ ಅಂದ್ರೆ ಶೇಕಡ ಒಂದರಷ್ಟು ಮಂದಿಯ ಕೈಲಿತ್ತು. ಆದ್ರೆ ಜನಸಂಖ್ಯೆಯ ಅರ್ಧದಷ್ಟು ಬಡವರನ್ನ ಒಳಗೊಂಡಿರುವಂತಹ ಅರವತ್ತೇಳು ಕೋಟಿ ಭಾರತೀಯರ ಸಂಪತ್ತಿನಲ್ಲಿ ಕಂಡು ಬಂದಿದ್ದಂತಹ ಹೆಚ್ಚಳ ಶೇಕಡ ಒಂದರಷ್ಟು ಮಾತ್ರ ಆಗಿತ್ತು. ಇನ್ನು ಎರಡನೇದಾಗಿ ಭಾರತದಲ್ಲಿ ನೂರ ಹತ್ತೊಂಬತ್ತು ಬಿಲಿಯನರ್ಗಳಿದ್ದಾರೆ. ಎರಡ್ ಸಾವಿರದಲ್ಲಿ ಅವ್ರ ಸಂಖ್ಯೆ ಕೇವಲ ಒಂಬತ್ತಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ನೂರ ಒಂದಕ್ಕೆ ಏರ್ತು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿ ಭಾರತದಲ್ಲಿ ಪ್ರತಿದಿನಾನು ಎಪ್ಪತ್ತು ಹೊಸ ಬಿಲಿಯನರ್ಗಳು ಸೃಷ್ಟಿಯಾಗಿದ್ದಾರೆ ಅಂತ ಅಂದಾಜು ಮಾಡಲಾಗಿದೆ. ಇನ್ನು ಮೂರನೇದಾಗಿ ಒಂದು ದಶಕದಲ್ಲಿ ಬಿಲಿಯನಿಯರ್ಗಳ ಸಂಪತ್ತು ಸುಮಾರು ಹತ್ತು ಪಟ್ಟು ಹೆಚ್ಚಾಗಿದೆ ಮತ್ತು ಅವ್ರ ಒಟ್ಟು ಸಂಪತ್ತು ಎರಡ್ ಸಾವಿರದ ಹದಿನೆಂಟು ಮತ್ತೆ ಹತ್ತೊಂಬತ್ತರ ಆರ್ಥಿಕ ವರ್ಷದ ಭಾರತದ ಸಂಪೂರ್ಣ ಕೇಂದ್ರ ಬಜೆಟ್ಗಿಂತ ಹೆಚ್ಚಾಗಿದೆ. ಅದು ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೆರಡು ಬಿಲಿಯನ್ ರೂಪಾಯಿ. ನಾಲ್ಕನೇದು, ಅನೇಕ ಸಾಮಾನ್ಯ ಭಾರತೀಯರು ಅವರಿಗೆ ಅಗತ್ಯವಿರುವಂತಹ ಆರೋಗ್ಯ ಸೇವೆಯನ್ನ ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರಲ್ಲಿ ಆರು ಪಾಯಿಂಟ್ ಮೂರು ಕೋಟಿ ಜನರು ಪ್ರತಿ ವರ್ಷ ಆರೋಗ್ಯ ವೆಚ್ಚಗಳಿಂದಾಗಿನೇ ಇನ್ನಷ್ಟು ಬಡವರಾಗ್ತಾ ಇದ್ದಾರೆ. ಅಂದ್ರೆ ಪ್ರತಿ ಸೆಕೆಂಡಿಗೆ ಸುಮಾರು ಒಬ್ಬರಂತೆ ಬಡವರಾಗ್ತಾ ಇದ್ದಾರೆ. ಇನ್ನು ಐದನೇದು, ಗ್ರಾಮೀಣ ಭಾರತದ ಕನಿಷ್ಠ ವೇತನದ ಕೆಲಸಗಾರನಿಗೆ ಭಾರತದ ಪ್ರಮುಖ ಉಡುಪು ಕಂಪನಿಯ ಉನ್ನತ ಸಂಬಳದ ಸಿಇಒ ಒಂದು ವರ್ಷದಲ್ಲಿ ಗಳಿಸುವಷ್ಟು ಹಣವನ್ನು ಗಳಿಸೋದಿಕ್ಕೆ ಒಂಬೈನೂರ ನಲವತ್ತೊಂದು ವರ್ಷಗಳು ಬೇಕಾಗತ್ವೆ. ಎಷ್ಟು? ಒಂಬೈನೂರ ನಲವತ್ತೊಂದು ವರ್ಷಗಳು. ಹಾಗಾದ್ರೆ ಅದು ಯಾವ ಪರಿ ಆದಾಯ ಅಸಮಾನತೆ ಇದೆ ಇಲ್ಲಿ ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಇನ್ನೂ ಕೆಲವು ಕಟು ವಾಸ್ತವಗಳನ್ನ ಇಲ್ಲಿ ಆಕ್ಸ್ಫಾಮ್ ಗುರುತಿಸಿದೆ. ಬಿಹಾರದ ಪಾಟ್ನಾದಲ್ಲಿರುವಂತಹ ಗರ್ದಾನಿಬಾಗ್ ನಗರದ ಕೊಳಗೇರಿಗಳಲ್ಲಿ ವಾಸಿಸುವಂತಹ ಬಡ ಜನರ ಪಾಲಿಗೆ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಅತ್ಯಂತ ಕನಿಷ್ಠ ಮಟ್ಟದಲ್ಲಿದೆ. ಎಲ್ರಿಗೂ ಸೇವೆ ಸಲ್ಲಿಸೋದಕ್ಕೆ ಸಾಕಷ್ಟು ಆರೋಗ್ಯ ಕೇಂದ್ರಗಳಿಲ್ಲ, ಮತ್ತೆ ಇರುವಂತಹ ಕೇಂದ್ರಗಳಲ್ಲಿ ಸೌಲಭ್ಯಗಳು ಸುಸಜ್ಜಿತವಾಗಿಲ್ಲ. ಜೊತೆಗೆ ಸಿಬ್ಬಂದಿ ಕೊರತೆ ಇದೆ. ಬಡ ಜನರಿಗೆ ಬೇರೆ ದಾರಿ ಇಲ್ಲ, ಅವರು ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುವಷ್ಟು ಶಕ್ತರಲ್ಲ. ಭಾರತ ಸರ್ಕಾರ ತನ್ನ ಶ್ರೀಮಂತ ನಾಗರಿಕರಿಗೆ ತೆರಿಗೆಯನ್ನು ವಿಧಿಸದೇ ಇದ್ರೂ ಸಾರ್ವಜನಿಕ ಆರೋಗ್ಯ ರಕ್ಷಣೆಯ ಮೇಲಿನ ಅದರ ಖರ್ಚು ವಿಶ್ವದ ಅತ್ಯಂತ ಕಡಿಮೆ ಸ್ಥಾನದಲ್ಲಿದೆ ಅನ್ನೋದು ಮತ್ತೊಂದು ಕಟು ವಾಸ್ತವ. ಇದೇ ವೇಳೆ ಸರ್ಕಾರ ಪ್ರಬಲವಾದ ವಾಣಿಜ್ಯ ಆರೋಗ್ಯ ಕ್ಷೇತ್ರವನ್ನ ಹೆಚ್ಚು ಹೆಚ್ಚು ಉತ್ತೇಜಿಸಿದೆ.
ಇದರ ಪರಿಣಾಮವಾಗಿ ಯೋಗ್ಯವಾದ ಆರೋಗ್ಯ ವ್ಯವಸ್ಥೆಯ ಹಣವನ್ನ ಹೊಂದಿರುವವರಿಗೆ ಮಾತ್ರ ಲಭ್ಯ ಇರುವಂತಹ ಐಷಾರಾಮಿಯಾಗಿದೆ. ಇನ್ನು ದೇಶ ವೈದ್ಯಕೀಯ ಪ್ರವಾಸೋದ್ಯಮಕ್ಕೆ ಪ್ರಮುಖ ತಾಣವಾಗಿದ್ರೂ ಕೂಡ ಭಾರತದ ಬಡ ರಾಜ್ಯಗಳು ಆಫ್ರಿಕಾಕ್ಕಿಂತ ಹೆಚ್ಚು ಶಿಶು ಮರಣ ಪ್ರಮಾಣವನ್ನು ಹೊಂದಿದೆ. ಇನ್ನು ಜಾಗತಿಕ ತಾಯಂದಿರ ಸಾವುಗಳಲ್ಲಿ ಭಾರತದಲ್ಲಿನ ಪ್ರಮಾಣ ಶೇಕಡ ಹದಿನೇಳು ಮತ್ತೆ ಇದು ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಸಾವುಗಳಲ್ಲಿ ಶೇಕಡ ಇಪ್ಪತ್ತೊಂದರಷ್ಟಿದೆ. ಇನ್ನು ಭಾರತದಲ್ಲಿ ಶೈಕ್ಷಣಿಕ ಅಸಮಾನತೆ ಎಂಥದ್ದು ಅನ್ನೋದನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಪ್ರಾಥಮಿಕ ಶಾಲಾ ಮಟ್ಟದಲ್ಲಿ ಸುಮಾರು ಶೇಕಡ ನೂರು ದಾಖಲಾತಿಯನ್ನ ಸಾಧಿಸಿದೆ. ಆದ್ರೂ ಕೂಡ ವಿವಿಧ ಅಂಚಿನಲ್ಲಿರುವಂತಹ ಗುಂಪುಗಳಲ್ಲಿ ಎದ್ದು ಕಾಣುವಂತಹ ಅಸಮಾನತೆಗಳು ಮುಂದುವರೆದಿವೆ. ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಗಳಿಗೆ ಮುಂದುವರಿಯದಂತೆ ದಾಖಲಾತಿ ದರಗಳು ವೇಗವಾಗಿ ಕಡಿಮೆ ಆಗುತ್ತವೆ. ಮುಸ್ಲಿಂ, ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಗಳ ವಿದ್ಯಾರ್ಥಿಗಳ ವಿಚಾರದಲ್ಲಿ ಈ ಕುಸಿತ ತೀವ್ರವಾಗಿದೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಇದೇ ರೀತಿಯ ಪ್ರವೃತ್ತಿಗಳು ಕಂಡುಬರ್ತವೆ. ಅಲ್ಲಿ ಬಾಲ್ಯ ವಿವಾಹದಂತಹ ಸಾಂಸ್ಕೃತಿಕ ಅಂಶಗಳು ಮಾಧ್ಯಮಿಕ ಶ್ರೇಣಿಗಳಲ್ಲಿ ಕಡಿಮೆ ಹಾಜರಾತಿ ದರಗಳಿಗೆ ಕಾರಣ ಆಗತ್ತವೆ. ಇನ್ನು ವಸತಿ ವಿಚಾರಕ್ಕೆ ನಾವು ಬರೋದಾದ್ರೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತದಲ್ಲಿ ಕೈಗೆಟುಕುವಂತಹ ವಸತಿಗಳು ಮೂರು ಪಾಯಿಂಟ್ ಒಂದು ಎರಡು ಕೋಟಿ ಯೂನಿಟ್ಗಳನ್ನ ತಲುಪುವಂತ ನಿರೀಕ್ಷೆ ಇದ್ದು, ಇದರ ಮಾರುಕಟ್ಟೆ ಮೌಲ್ಯ ಅರವತ್ತೇಳು ಟ್ರಿಲಿಯನ್ ರೂಪಾಯಿ ಆಗುವಂತ ಸಾಧ್ಯತೆ ಇದೆ ಅಂತ ಭಾರತೀಯ ಕೈಗಾರಿಕಾ ಒಕ್ಕೂಟ ಅಂದ್ರೆ ಸಿಐಎ ಮತ್ತೆ ನೈಟ್ ಫ್ರಂಕ್ ವರದಿ ಹೇಳಿವೆ. ಆದ್ರೆ ಸಿಐಎ ಸಮ್ಮೇಳನದ ಸಂದರ್ಭದಲ್ಲಿ ಬಿಡುಗಡೆಯಾದಂತಹ ವರದಿಯ ಪ್ರಕಾರ ಈಗಾಗಲೇ ಒಂದು ಪಾಯಿಂಟ್ ಸೊನ್ನೆ ಒಂದು ಕೋಟಿ ಯೂನಿಟ್ಗಳ ಕೊರತೆ ಇದೆ. ಇನ್ನು ಜಾತಿ ಅಸಮಾನತೆ ಎಂಥದ್ದು ಅನ್ನೋದರ ಚಿತ್ರ ಅಂತೂ ಕರಾಳವಾದದಾಗಿದೆ. ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಎನ್ನಲಾಗುವಂತಹ ಭಾರತೀಯ ಮಾಧ್ಯಮಗಳಲ್ಲಿ ಶೇಕಡ ತೊಂಬತ್ತರಷ್ಟು ನಾಯಕತ್ವ ಸ್ಥಾನಗಳನ್ನ ಮೇಲ್ಜಾತಿ ವರ್ಗಗಳೇ ಆಕ್ರಮಿಸಿಕೊಂಡಿವೆ ಅಂತ ವರದಿ ಹೇಳುತ್ತೆ. ಸುಮಾರು ನಲವತ್ಮೂರು ಭಾರತೀಯ ಮುದ್ರಣ, ದೂರದರ್ಶನ ಮತ್ತೆ ಡಿಜಿಟಲ್ ಮಾಧ್ಯಮ ಸಂಸ್ಥೆಗಳನ್ನು ಒಳಗೊಂಡಂತಹ ವರದಿ ನಾಯಕತ್ವದಲ್ಲಿರೋರ ಸಾಮಾಜಿಕ ಸ್ಥಾನ ಮತ್ತೆ ಸಂಸ್ಥೆಗಳು ನೇಮಿಸಿಕೊಂಡಿರುವಂತಹ ಪತ್ರಕರ್ತರ ಜಾತಿ ಇತ್ಯಾದಿ ಹಿನ್ನೆಲೆಯನ್ನ ಅಧ್ಯಯನ ಮಾಡಿದೆ. ಭಾರತೀಯ ಮಾಧ್ಯಮಗಳಲ್ಲಿ ಸುಮಾರು ಶೇಕಡ ತೊಂಬತ್ತರಷ್ಟು ನಾಯಕತ್ವದ ಸ್ಥಾನಗಳನ್ನ ಮೇಲ್ಜಾತಿಯ ಗುಂಪುಗಳು ಆಕ್ರಮಿಸಿಕೊಂಡಿವೆ. ಆದ್ರೆ ಒಬ್ಬನೇ ಒಬ್ಬ ದಲಿತ ಅಥವಾ ಆದಿವಾಸಿ ಕೂಡ ಭಾರತದ ಮುಖ್ಯವಾಹಿನಿಯ ಮಾಧ್ಯಮದ ಮುಖ್ಯಸ್ಥರಾಗಿಲ್ಲ ಅಂತ ವರದಿ ಹೇಳಿದೆ. ವೈವಿಧ್ಯತೆನೇ ಭಾರತದ ಪ್ರಧಾನ ಗುಣ. ಆದ್ರೆ ವಿವಿಧ ಸಮುದಾಯಗಳ ಪ್ರಾತಿನಿಧ್ಯದ ವಿಚಾರ ಬಂದಾಗ ನಮ್ಮ ನ್ಯಾಯಾಂಗದಲ್ಲಿಯೂ ಕೂಡ ಕಾಣಿಸ್ತಾ ಇರುವಂತಹ ಸಮಸ್ಯೆ ಆಗಿದೆ ಅನ್ನೋದನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸುಪ್ರೀಂ ಕೋರ್ಟ್ ರಿವ್ಯೂ ಹೇಳಿದೆ. ನ್ಯಾಯಾಂಗದಲ್ಲಿಯೂ ಕೂಡ ಧಾರ್ಮಿಕ ಅಲ್ಪಸಂಖ್ಯಾತರು, ಮಹಿಳೆಯರು ಮತ್ತೆ ಅಂಚಿನಲ್ಲಿರುವಂತಹ ಸಮುದಾಯಗಳ ಪ್ರಾತಿನಿಧ್ಯದ ಕೊರತೆ ದಿಗ್ಭ್ರಮೆಗೊಳಿಸುವಂತಹ ಮಟ್ಟಿಗಿದೆ ಅಂತ ಅದರಲ್ಲಿ ಹೇಳಲಾಗಿದೆ. ಕಾಲೇಜುಗಳಂತಹ ಶೈಕ್ಷಣಿಕ ಕೇಂದ್ರಗಳು ಜಾತಿವಾದದ ಕೇಂದ್ರಗಳಾಗ್ತಾ ಇರುವಂತಹ ಅಪಾಯದ ಬಗ್ಗೆಯೂ ಕೂಡ ಒಂದು ವರದಿ ಹೇಳಿದೆ. ಹೈದರಾಬಾದ್ ವಿಶ್ವವಿದ್ಯಾಲಯದ ಆರ್ ಟಿ ಐ ಪ್ರಶ್ನೆಗಳಿಗೆ ನೀಡಿದಂತಹ ಪ್ರಕ್ರಿಯೆಗಳನ್ನ ಆಧರಿಸಿದಂತಹ ವರದಿಯೊಂದು ಪಿಎಚ್ ಡಿ ಪ್ರವೇಶ ಪ್ರಕ್ರಿಯೆಯಲ್ಲಿ ಜಾತಿ ತಾರತಮ್ಯವನ್ನು ಎತ್ತಿ ತೋರಿಸಿದೆ. ಪಿಎಚ್ ಡಿ ಅಭ್ಯರ್ಥಿಗಳ ಅಂಕಗಳನ್ನು ವಿಶ್ಲೇಷಿಸಿದಾಗ ಕೆಲವು ವಿಭಾಗಗಳಲ್ಲಿ ಎಸ್ ಸಿ, ಎಸ್ ಟಿ ಮತ್ತೆ ಒ ಬಿ ಸಿ ಅಭ್ಯರ್ಥಿಗಳು ಪ್ರವೇಶ ಪರೀಕ್ಷೆಯಲ್ಲಿ ಒಂದೇ ರೀತಿಯ ಅಂಕಗಳನ್ನು ಗಳಿಸಿದ್ರು ಕೂಡ ಸಂದರ್ಶನಗಳಲ್ಲಿ ಮೀಸಲಾತಿ ಇಲ್ಲದ ವರ್ಗದ ಅಭ್ಯರ್ಥಿಗಳಿಗಿಂತ ಕಡಿಮೆ ಅಂಕಗಳನ್ನು ಪಡೆದಿದ್ದಾರೆ ಅನ್ನೋದನ್ನ ಆ ಒಂದು ವರದಿ ಪತ್ತೆ ಮಾಡಿದೆ.
ಎಂಟು I I ಟಿಗಳು ಮತ್ತೆ ಏಳು I I ಎಂಗಳಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಬೋಧಕ ವರ್ಗ ಸಾಮಾನ್ಯ ವರ್ಗಕ್ಕೆ ಸೇರಿದವರು ಅನ್ನೋದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ವರದಿ ಹೇಳಿದೆ. I I T Mumbai ಮತ್ತೆ I I T ಖರಗ್ಪುರ್ಗಳಲ್ಲಿ ಏಳ್ನೂರಕ್ಕೂ ಹೆಚ್ಚು ಬೋಧಕ ವರ್ಗದ ಹುದ್ದೆಗಳಲ್ಲಿ ಶೇಕಡ ತೊಂಬತ್ತರಷ್ಟನ್ನ ಸಾಮಾನ್ಯ ವರ್ಗಕ್ಕೆ ಸೇರಿದಂತಹ ಜನರೇ ಹೊಂದಿದ್ದಾರೆ ಅನ್ನೋದನ್ನ ಅಂಕಿಅಂಶಗಳು ನಿರೂಪಿಸಿವೆ. ಹಲವು ವರ್ಷಗಳಿಂದ ಈ ಒಂದು ತಾರತಮ್ಯ ಈ ರೀತಿ ಬೆಳೆದುಕೊಂಡೇ ಬಂದಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿಯಲ್ಲಿ ಹತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿ ವಿದ್ಯಾರ್ಥಿಗಳು ಎಲ್ಲಾ ಕೇಂದ್ರೀಯ ವಿಶ್ವವಿದ್ಯಾಲಯಗಳು ಮತ್ತೆ I I ಟಿಗಳು ಮತ್ತೆ I I ಎಂಗಳಿಂದ ಹೊರಗುಳಿದಿದ್ದಾರೆ ಅಂತ ಸ್ವತಃ ಕೇಂದ್ರ ಸರ್ಕಾರ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೇಳಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಹೈದರಾಬಾದ್ ವಿಶ್ವವಿದ್ಯಾಲಯದಲ್ಲಿ ದಲಿತ ಪಿ ಎಚ್ ಡಿ ವಿದ್ಯಾರ್ಥಿ ರೋಹಿತ್ ವೇಮುಲ ಆತ್ಮಹತ್ಯೆ ಮಾಡಿಕೊಂಡ ನಂತರ ಈ ತಾರತಮ್ಯವನ್ನು ಪರಿಹರಿಸೋದಿಕ್ಕೆ ರೋಹಿತ್ ವೇಮುಲ ಕಾಯ್ದೆಯನ್ನ ತರಬೇಕು ಅನ್ನುವಂಥ ಬೇಡಿಕೆಗಳು ಸೇರಿದಂತೆ ಅನೇಕ ರೀತಿಯ ಒತ್ತಾಯಗಳು ಬಂದಿವೆ. ಆದರೂ ಡಾಕ್ಟರ್ ಪಾಯಲ್ ತಡ್ವಿ ಮತ್ತು ಇತ್ತೀಚೆಗೆ ದರ್ಶನ್ ಸೋಲಂಕಿ ಸೇರಿದಂತೆ ದಲಿತ ಮತ್ತು ಆದಿವಾಸಿ ವಿದ್ಯಾರ್ಥಿಗಳು ಭಾರತೀಯ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿವಾದಕ್ಕೆ ಬಲಿ ಆಗ್ತಾನೆ ಇದ್ದಾರೆ. ವಿಶ್ವವಿದ್ಯಾಲಯಗಳಲ್ಲಿ ಜಾತಿ ತಾರತಮ್ಯದ ಕುರಿತು ಡೇಟಾವನ್ನು ಸಲ್ಲಿಸೋದಿಕ್ಕೆ ಮೊನ್ನೆ ಜನವರಿ ಐದರಂದು ಯು ಜಿ ಸಿಗೆ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನ ನೀಡಿದೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಜಾತಿ ದೂರುಗಳ ಕುರಿತು ಡೇಟಾ ಸಲ್ಲಿಸೋದಿಕ್ಕೆ ಮತ್ತೆ ಸಂಸ್ಥೆಗಳಲ್ಲಿ ಜಾತಿ ತಾರತಮ್ಯದ ಕ್ರಮಗಳ ಕುರಿತು ವರದಿಯನ್ನು ನೀಡೋದಿಕ್ಕೆ, ವಿಶ್ವವಿದ್ಯಾಲಯಗಳಲ್ಲಿನ ಸಮಾನ ಅವಕಾಶ ಸೆಲ್ಗಳ ಕುರಿತು ವರದಿ ಕೊಡೋದಿಕ್ಕೆ ನ್ಯಾಯಾಲಯ ಯು ಜಿ ಸಿಯನ್ನ ಕೇಳಿದೆ. ಇಷ್ಟೆಲ್ಲಾ ಘೋರ ಅಸಮಾನತೆಗಳು ಈ ದೇಶದ ಜನರನ್ನ ಕಾಡ್ತಾ ಇರುವಾಗ ದೇಶದ ಬಹುಪಾಲು ಸಂಖ್ಯೆಯ ಒಂದು ವರ್ಗದ ಬಡತನ, ತಾರತಮ್ಯಗಳ ಹಲವಾರು ಅಪಾಯಗಳನ್ನ ಎದುರಿಸ್ತಾ ಇರುವಾಗ ಇದು ಯಾವುದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿ ಮಾಡೋದು ಒಂದೇ ಹೆಮ್ಮೆಯ ವಿಷಯ ಆಗ್ಬಿಡತ್ತಾ? ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.